ಎಲ್ರಿಗೂ ನಮಸ್ಕಾರ. ಇದೇ ಜನವರಿ 26ನೇ ತಾರೀಕು ನಮ್ಮ ಚಿಕ್ಕಣ್ಣವರ ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲ ಬನ್ನಿ, ಹರಸಿ ಹಾರೈಸಿ. ಯಾಕಂದರೆ ಇಡೀ ಟೀಮ್ ಆಲ್ the best ಹೇಳ್ತೀನಿ. ಯಾಕಂದರೆ ಚಿಕ್ಕಣ್ಣವ್ರು ನಮ್ಗಿಂತ ಸೀನಿಯರು, 250 ಸಿನಿಮಾ ಮಾಡೋರೆ, ನಮ್ದಾದರೆ ಬರೀ 50ನೇ ಸಿನಿಮಾ. ಸೊ ಆದ್ದರಿಂದ ನಾವು ವಿಶ್ ಮಾಡೋಂಥದ್ದೇನಿಲ್ಲ, ಆದರೂ ಕೂಡ ಈ ಸಿನಿಮಾ ಒಳ್ಳೇದಾಗಲಿ, ಎಲ್ಲ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಚಿಕ್ಕಣ್ಣ ತುಂಬಾ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದಾರೆ ಅವರು. ಸಾಧನೆ ತುಂಬ ದೊಡ್ಡದು. ಸೊ ಆದ್ದರಿಂದ ಉಪಾಧ್ಯಕ್ಷಕ್ಕೆ ತಾವೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you sir.
Thank you.
ಎಲ್ರಿಗೂ ನಮಸ್ಕಾರ. ಇದೇ ಜನವರಿ 26ನೇ ತಾರೀಕು ನಮ್ಮ ಚಿಕ್ಕಣ್ಣವರ ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲ ಬನ್ನಿ, ಹರಸಿ ಹಾರೈಸಿ. ಯಾಕಂದರೆ ಇಡೀ ಟೀಮ್ ಆಲ್ the best ಹೇಳ್ತೀನಿ. ಯಾಕಂದರೆ ಚಿಕ್ಕಣ್ಣವ್ರು ನಮ್ಗಿಂತ ಸೀನಿಯರು, 250 ಸಿನಿಮಾ ಮಾಡೋರೆ, ನಮ್ದಾದರೆ ಬರೀ 50ನೇ ಸಿನಿಮಾ. ಸೊ ಆದ್ದರಿಂದ ನಾವು ವಿಶ್ ಮಾಡೋಂಥದ್ದೇನಿಲ್ಲ, ಆದರೂ ಕೂಡ ಈ ಸಿನಿಮಾ ಒಳ್ಳೇದಾಗಲಿ, ಎಲ್ಲ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಚಿಕ್ಕಣ್ಣ ತುಂಬಾ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದಾರೆ ಅವರು. ಸಾಧನೆ ತುಂಬ ದೊಡ್ಡದು. ಸೊ ಆದ್ದರಿಂದ ಉಪಾಧ್ಯಕ್ಷಕ್ಕೆ ತಾವೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you sir.
Thank you.
ಇದು ಮಾನವೀಯ ಸಂದೇಶದ ಜನವಾಹಿನಿ.